ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕಾದ್ರೊಳ್ಳಿ ಬಣ ವತಿಯಿಂದ ತಾಲೂಕು ದಂಡಾಧಿಕಾರಿಗಳಾದ ಕೆ ಎಂ ಗುರುಬಸವರಾಜ್ ಅವರಿಗೆ ಮನವಿ ನೀಡಿದರು. ಇತ್ತೀಚೆಗೆ ಹರಿಹರ ತಾಲೂಕು ಮಲೆಬೆನ್ನೂರು ಹೋಬಳಿ ಕುಣೆಬೆಳೆಕೆರೆ ಗ್ರಾಮದಲ್ಲಿ ದಲಿತ ಜನಾಂಗಕ್ಕೆ ಕ್ಷೌರ ಮಾಡದೆ ಅಪಮಾನವೆಸಗಿದ ಘಟನೆ ಕಂಡುಬಂದಿದ್ದು, ತಕ್ಷಣವೇ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ತಹಸೀಲ್ದಾರ್ ಅವರ ಬಳಿ ಮನವಿ ಮಾಡಿಕೊಂಡರು.
ತಾಲೂಕು ದಂಡಾಧಿಕಾರಿಗಳು, ದಂಡಾಧಿಕಾರಿಗಳ ಕಾರ್ಯಾಲಯ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ. ಮಾನ್ಯರೇ, ವಿಷಯ ಮಾದಿಗ ಜನಾಂಗಕ್ಕೆ ಕ್ಷೌರ ಮಾಡದೆ ಜಾತಿ ನಿಂದನೆ ಮಾಡುವುದರ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಜಿ ಮಂಜುನಾಥ್ ಕೊಪ್ಪಳ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಜಿಲ್ಲಾಧ್ಯಕ್ಷರು, ಎಕೆ ಕಾಲೋನಿ, ಎರಡನೇ ರಸ್ತೆ, ಹರಿಹರ ನಿವಾಸಿಯಾದ ನಾನು ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಹರಿಹರ ತಾಲೂಕು ಮಲೆಬೆನ್ನೂರು ಹೋಬಳಿ ಕುಣೆಬೆಳಕೆರೆ, ದೇವರಬೆಳಕೆರೆ, ಕಡ್ಲೆಗುಂಡಿ ಇನ್ನಿತರ ಗ್ರಾಮಗಳಲ್ಲಿ ಮಾದಿಗ ಜನಾಂಗಕ್ಕೆ ಕಟಿಂಗ್ ಮತ್ತು ಕ್ಷೌರ ಮಾಡಲು ನಿರಾಕರಿಸಿದ್ದರಿಂದ ಕುಣೆಬೆಳಕೆರೆ ಗ್ರಾಮದಲ್ಲಿ ರಾಘವೇಂದ್ರ ಶೋಧಿತ ವ್ಯಕ್ತಿಯನ್ನು ಜಿಲ್ಲಾಧ್ಯಕ್ಷ ಜಿ ಮಂಜುನಾಥ್ ಕೊಪ್ಪಳ್ ಅವರೊಂದಿಗೆ ದೂರವಾಣಿ ಕರೆಯಲ್ಲಿ ಮಾತನಾಡಿದ ಸಂದರ್ಭದಲ್ಲಿ, ನಾವು ಯಾವುದೇ ಕಾರಣಕ್ಕೂ ನಾಲ್ಕು ಭಾಗದ ಮಾಲೀಕರಾದ ನಾವುಗಳು ಮಾದಿಗ ಜನಕ್ಕೆ ಕ್ಷೌರ ಮತ್ತು ಕಟಿಂಗ್ ಮಾಡುವುದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳಿರ್ತಾರೆ. ಹಾಗಾಗಿ ಊರಿನ ಮುಖಂಡರು ಸಹ ಕಟಿಂಗ್ ಮಾಲೀಕರಿಗೆ ಮಾತನಾಡಿ ಕಟಿಂಗ್ ಅನ್ನು ಮಾದಿಗ ಜನಕ್ಕೆ ಹೊರತುಪಡಿಸಿ ಇನ್ನಿತರ ಜನಾಂಗದವರಿಗೆ ಮಾಡಬಹುದೆಂದು ಊರಿನ ಹಿರಿಯರು ತಿಳಿಸಿರುತ್ತಾರೆ. ನನಗೆ ಅಪಮಾನ ಮಾಡುವುದರ ಜೊತೆಗೆ ಜಾತಿ ನಿಂದನೆ ಮಾಡಿರ್ತಾರೆ. ಕುಣಬೆಳಕೆರೆ ಗ್ರಾಮದಲ್ಲಿ ಮಾದಿಗ ಜನಾಂಗದ ವ್ಯಕ್ತಿ ಕ್ಷೌರ ಮಾಡಿಸುವ ಸಂದರ್ಭದಲ್ಲಿ ನೀವೇ ಕುಡಿಯುವ ಮಟ್ಟದಲ್ಲಿದ್ದೀರಾ, ನಮ್ಮ ಜಾಗಕ್ಕೆ ನೀವು ಬರಬಾರದು ಎಂದು ವ್ಯಕ್ತಿಯ ಮೇಲೆ ಅಪಮಾನ ಎಸಗಿದ್ದಾನೆ. ಈ ಕುರಿತು ತಕ್ಷಣವೇ ಇವರುಗಳ ಮೇಲೆ ಜಾತಿ ನಿಂದನೆ ಕಾನೂನು ಕ್ರಮ ಜರುಗಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಸಮಿತಿಯವರೇನು ಇವತ್ತೊಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಇದು ಈಗಾಗಲೇ ನನಗೆ ಬೆಳಗ್ಗೆನೆ ನಿಮ್ಮ ವಾಟ್ಸಪ್ ಮುಖಾಂತರ ನಾನು ನೋಡಿದ್ದೀನಿ. ಆಮೇಲೆ ಆ ಆಡಿಯೋ ರೆಕಾರ್ಡ್ ಕೂಡ ನಾನು ಕೇಳ್ಕೊಂಡಿದ್ದೀನಿ. ಇದು ಅಕ್ಷಮ್ಯ ಅಪರಾಧ, ಇದು ಸಮಾಜದಲ್ಲಿ ತಲೆ ತಗ್ಗಿಸುವಂಥ ವಿಚಾರ. ಇದನ್ನ ಯಾರೂ ಕೂಡ ಮಾಡಬಾರ್ದು. ಇದು ಅವರಿಗೆ ಅರಿವಿನ ಜ್ಞಾನ ಕೊರತೆ ಇದೆನೋ ಅಥವಾ ಉದ್ದೇಶಪೂರ್ವಕ ಮಾಡಿದನೋ ಅದು ಏನೇ ಇರಲಿ, ತಪ್ಪು ತಪ್ಪೇ ಅದು. ಅದಕ್ಕೆ ಈಗ ಈಗಾಗಲೇ ನಾನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಈ ಮೆಸೇಜನ್ನು ಕೊಟ್ಟಿದ್ದೀನಿ. ವಾಟ್ಸಪ್ನಲ್ಲಿ ಬಂದಿರತಕ್ಕಂಥ ಮೆಸೇಜು ಮತ್ತು ಆಡಿಯೋ ರೆಕಾರ್ಡನ್ನು ಕೂಡ ಕಳಿಸ್ಕೊಟ್ಟಿದ್ದೀನಿ. ನಾನು ಕೂಡ ದೂರವಾಣಿಯಲ್ಲಿ ಮಾತಾಡಿದ್ದೀನಿ. ಇವತ್ತು ಸಾಯಂಕಾಲ ಅನ್ನೋದ್ರೊಳಗೆ ಅವರು ಬಂದು ನಾನು ಭೇಟಿಯಾಗಿ ಕೇಳಿದ್ದೀನಿ. ತಕ್ಷಣವೇ ಪೊಲೀಸು, ಸಮಾಜ ಕಲ್ಯಾಣ ಇಲಾಖೆ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತು ರೆವಿನ್ಯೂ ನನ್ನ ನೇತೃತ್ವದಲ್ಲೇ ಒಂದು ಮೀಟಿಂಗನ್ನು ನಾನು ಕರೆದುಬಿಟ್ಟು ಅದಕ್ಕೆ ಏನಾಗಿರ್ತಕ್ಕಂಥ ತಕ್ಕದಾಗಿರ್ತಕ್ಕಂಥ ಒಂದು ಏನು ಅಪರಾಧ ಮಾಡಿದ್ದಾನೆ, ಅದನ್ನ ಅಲ್ಲಿ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಅದನ್ನ ವಿಚಾರಣೆಯನ್ನ ಮಾಡಿಬಿಟ್ಟು ಒಂದು ಶಾಂತಿ ಸಭೆಯನ್ನು ಮಾಡಿ ಅವತ್ತೇನು ಒಂದು ನಿರ್ಣಯನ ತೆಗೆದುಕೊಳ್ಳಿ, ಅದರ ಆಧಾರದ ಮೇಲೆ ಮುಂದಿನ ಕ್ರಮವನ್ನು ನಾನು ನಿಷ್ಪಕ್ಷಪಾತವಾಗಿ ಆಕ್ಷನ್ ತಗೊಳ್ಲಿಕ್ಕೆ ಕ್ರಮ ವಹಿಸ್ತೇನೆ. ಓಕೆ.